ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆರ್ ಕೆ. ಈ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ಮೊದಲನೇ ಬಾರಿಗೆ ನಾನು ನಮ್ಮ ಮಿಸ್ಸಸ್ಸು ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ಒಂದು ಪ್ರಸಿದ್ಧವಾದ ಸ್ಥಳಕ್ಕೆ ನಾವು ಬೇ ಇವತ್ತು ಹೋಗ್ತಾ ಇದ್ದೀವಿ ದರ್ಶನ ಮಾಡೋದಕ್ಕೆ. ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. bengaluru ಇನಿಂದ ಸುಮಾರು ಒಂದು ಎಂಬತ್ತು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್ ಇರ್ಬೋದು ಆ ದೇವಸ್ಥಾನ. ಹೋಗ್ತಾ on on the way Anjaneya Swami ದೇವಸ್ಥಾನ ಕಾಣಿಸ್ತು. ನಮಸ್ಕಾರ ಮಾಡ್ಕೊಂಡು ಭಗವಂತ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ನಮ್ಮ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಇವತ್ತು ಹೋಗ್ತಾ ಇರ್ತಕ್ಕಂಥ ಜಾಗ ಅಂದರೆ ಆಲ್ಮೋಸ್ಟ್ ಅಲ್ಲಿ tumkur ಸೈಡು kortagere, madhugiri ಈ ದೇವಸ್ಥಾನ ನೋಡಿರ್ತೀರಾ, bengaluru ಇಂದನೂ ಸುಮಾರು ಜನ ಹೋಗಿರ್ತೀರಾ. ಹೌದು ಸ್ನೇಹಿತರೆ, ನಾವು ಹೋಗ್ತಾ ಇರ್ತಕ್ಕಂಥ ಜಾಗ ಇವತ್ತು tumkur ಜಿಲ್ಲೆಯ kortagere ತಾಲೂಕಿನ ಶ್ರೀ siddarabetta ಸ್ನೇಹಿತರೆ. ಹಾಗೆ ಹೋಗ್ತಾ ಡಾಬಸ್ಪೇಟೆಯಲ್ಲಿ ಇರ್ತಕ್ಕಂಥ ಶ್ರೀ ಸೋಮೇಶ್ವರ ಇಡ್ಲಿ ಹೋಟ್ಲಲ್ಲಿ ಇಡ್ಲಿ ತಿಂದ್ವಿ. ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಡಾಬಸ್ಪೇಟೆಯಲ್ಲಿ ಟ್ರೈ ಮಾಡಿ, ರೈಟ್ ಸೈಡಲ್ಲಿದೆ ಎಂಟ್ರೆನ್ಸಲ್ಲೇ. siddarabetta ದ ಇತಿಹಾಸ ತುಂಬಾ ದೊಡ್ಡದು ಸ್ನೇಹಿತರೆ. ಈಗಾಗಲೇ ಸುಮಾರು ಜನ ನೋಡಿದ್ದೀರಾ, ಇನ್ನೂ ನೋಡಬೇಕಾಗಿದ್ರೆ ಸುಮಾರು ಜನ ಇದ್ದೀರಾ. ದಯವಿಟ್ಟು ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಯಾರ್ಯಾರಿಗೆ siddarabetta siddappa ಮನೆ ದೇವರು ಒಂದು ಸಲ ಕಮೆಂಟ್ ಮಾಡಿಬಿಡಿ, ಒಂದು ಕಮೆಂಟ್ ಹಾಕಿ. ನಮ್ಮ ಪ್ರಯಾಣನ ಮುಂದುವರಿಸ್ತಾ ಸ್ನೇಹಿತರೆ, ತುಂಬಾ ವಿಶೇಷವಾದ ಜಾಗ ಅಂತ ಹೇಳ್ಬೋದು. siddarabetta ಹೆಸರು ಏನಕ್ಕೆ ಬಂತಂತಂದರೆ, ಸುಮಾರು ಹಲವಾರು ಸಾಧು ಸಂತರು ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದಿರ್ತಾರೆ. ನೋಡಿ ಸ್ನೇಹಿತರೆ, kortagere ಮೇನ್ ರೋಡಲ್ಲಿ ಆರ್ಚ್ ಸಿಗುತ್ತೆ. ಈ ಆರ್ಚಿಂದ ಹತ್ತು ಕಿಲೋಮೀಟರ್ ಒಳಗಡೆ ಇದೆ ದೇವಸ್ಥಾನ. ಈ ಆರ್ಚಿಂದ ಲೆಫ್ಟ್ ತಗೊಂಡು ಒಳಗಡೆ ಹೋಗ್ಲಿಕ್ಕೆ ಶುರು ಮಾಡ್ದು. ಈ ಬೆಟ್ಟದ ವಿಶೇಷ ಏನಪ್ಪ ಅಂತಂದರೆ, ಇದು ಆಯುರ್ವೇದಿಕ್ ಗಿಡಮೂಲಿಕೆಗಳಿಗೆ ಬಳಕೆ ಆಗುತ್ತೆ. ತುಂಬಾ ಗಿಡಮೂಲಿಕೆಗಳು ಇಲ್ಲಿ ಸಿಗ್ತಾ ಇದೆ, ಈಗಲೂ ಕೂಡ ಬಳಸ್ತಾ ಇದ್ದಾರೆ. ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಯಿತು ನಾವು ಬೆಟ್ಟದ ಬಿಡುವಾಗ ಬಂದು ಕೆಳಗಡೆ ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ಲಿಕ್ಕೆ ಶುರು ಮಾಡ್ದು. ನೋಡಿ, ಅಲ್ಲಿ ವಯಸ್ಸಾದಂಥ ಹಿರಿಯರು ಮಕ್ಕಳುಗಳು ಕೂಡ ಬೆಟ್ಟ ಹತ್ತಿ ಇಳೀತಾ ಇದ್ರು. ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತುಂಬಾ ವಿಶೇಷವಾದ ಪವಿತ್ರವಾದ ಶಕ್ತಿಯುತವಾದ ಜಾಗ ಅಂತ ಹೇಳ್ಬೋದು. ಕೆಳಗಡೆ ಬೆಟ್ಟದ ಬುಡದ ಭಾಗದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, siddarabetta ಏನಕ್ಕೆ ಹೆಸರು ಬಂತ ಅಂತ. ನಾನು ನಮ್ಮ ಮಿಸ್ಸಸ್ ಹತ್ಲಿಕ್ಕೆ ಶುರು ಮಾಡ್ದೋ. ತುಂಬಾ ಆಯಾಸ ಆಯಿತು. ಕೆಲವೊಂದು ಕಡೆ ಕೂತ್ಕೊಂಡು ಕೂತ್ಕೊಂಡು ಕೂಡ ಹತ್ತಿದ್ವಿ. ಒಂದು ಒಂದು ಕಿಲೋಮೀಟ್ರ್ ಮೇಲಿದೆ ಮೆಟ್ಲು, ತುಂಬ ಏರ್ ಮೆಟ್ಲಿದೆ. ಅಲ್ಲೇ ಕೂತ್ಕೊಂಡು ಒಂದೆರಡು ಫೋಟೋ ತೆಕ್ಕೊಂಡು ಹಾಗೆ ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ಎಂಟ್ರೆನ್ಸಲ್ಲಿರ್ತಕ್ಕಂಥ ಗಂಟೆನ ಹೊಡೆದು ಭಗವಂತ ಒಳ್ಳೇದು ಮಾಡಪ್ಪ ಅಂತ ಒಳಗಡೆ ಹೋದೋ. ಅಲ್ಲಿ ಒಬ್ಬರು ಟಿಕೆಟ್ ಕೊಡ್ತಾಯಿದ್ರು. ಆ ಟಿಕೆಟ್ ಏನು ವಿಶೇಷ ಅಂತಂದರೆ, ನೀರು ಹಾಕ್ತಾರೆ ಅಲ್ಲಿ. ಹತ್ತು ರೂಪಾಯಿ ಟಿಕೆಟು. ಎಲ್ಲರೂ ದಯವಿಟ್ಟು ನೀರು ಹಾಕಿಸ್ಕೊಳ್ಳಿ. ಹತ್ತಿ ಏನು ಸುಸ್ತಾಗಿರುತ್ತೋ ಒಂದು ಚೂರು ಕೂಡ ಸುಸ್ತಿರಲ್ಲ. ನೀರು ಹಾಕಿಸ್ಕೊಂಡಿದ ತಕ್ಷಣ ಸುಸ್ತು ಎಲ್ಲ ಮಾಯ ಆಗುತ್ತೆ. ನಾನು ನಮ್ಮ ಮಿಸ್ಸಸ್ ಕೂಡ ಸು ನೀರು ಹಾಕಿಸ್ಕೊಂಡು ಅದಾದಮೇಲೆ ಭಗವಂತನ ದರ್ಶನಕ್ಕೆ ನಾವು ಹೊರಟ್ವಿ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರಾ?
ಅಲ್ಲೇ ನೋಡಿ,
ಇಲ್ಲಿಗೆ ಬಂದದ್ದು ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
ದರ್ಶನ ತುಂಬಾ ಚೆನ್ನಾಗಾಯಿತು ಸ್ನೇಹಿತರೆ. ಆಚೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಲ್ಲಿ ಕೋತಿಗಳ ಕಾಟ ಜಾಸ್ತಿ, ಏನು ಮಾಡಲ್ಲ. ನಮ್ಮ ಮಿಸ್ಸಸ್ ಹೆದರ್ಕೊಳ್ತಾ ಇದ್ರು. ಹಾಗೆ ಇಳಿತಾ ಒಂದು ಹೆಂಗಸು ಎಲ್ಲ ಗಿಡಗಳಿಗೂ ಒಂದೊಂದು ಎಲೆ ಕಿತ್ಕೊಳ್ತಾ ಇದ್ರು. ನಾನು ಕೇಳಿದೆ, ಏನು ಕಿತ್ಕೊಳ್ತಾ ಇದ್ದೀರಾ ಅಂತ. ಈ ಗಿಡಗಳ ಎಲೆಗಳನ್ನ ತೊಗೊಂಡೋಗಿ ಸಾಂಬಾರು ಮಾಡ್ಕೊಂಡು ತಿಂದರೆ ಶಕ್ತಿ, ಒಂದು ಆಯುರ್ವೇದಿಕ್ ಶಕ್ತಿ ಬರುತ್ತೆ, ಒಂದು ಪ್ರಸಿದ್ಧಿ ಇದೆ ಅಂತ ಹೇಳಿದ್ರು. ವಿಶೇಷ ಏನಪ್ಪ ಅಂತಂದರೆ, ಒಂದು ವಯಸ್ಸಾದಂಥ ಅಜ್ಜಿ, ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಇರ್ಬೋದು, ಆ ಅಜ್ಜಿ ಬೆಟ್ಟ ಹತ್ತುತ್ತಾ ಇತ್ತು. ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನಾನು ಭಗವಂತನ ದರ್ಶನ ಮಾಡ್ತೀನಿ ಅಂತ ಹೇಳ್ತು. ಅಜ್ಜಿ, ನಿಂಗೆ ಒಳ್ಳೇದು ಮಾಡಲಿ ಭಗವಂತ. ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತುಂಬಾ ವಿಶೇಷ. ಸಖತ್ ಜನ ಕೂಡ ಇದ್ದರು. ನಾವು ಮೆಟ್ಲು ಇಳ್ಕೊಂಡು ಬರ್ತಾ ಅಲ್ಲಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಳ್ಕೊಂಡು ಬಂದ್ವಿ. ಅಲ್ಲೊಂದು ಕಡೆ ಚುರುಮುರಿ ಮಾರ್ತಾರೆ, ತುಂಬ ಚೆನ್ನಾಗಿತ್ತು. ನಾವು ಚುರುಮುರಿ ತಿನ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಬೆಟ್ಟದ ವ್ಯೂ ಎಲ್ಲ ನೋಡ್ಕೊಂಡು ಬಂದ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಕೊಡಿ. ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ. ನೋಡಿ, ಇದೇ ಬೆಟ್ಟದ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸದ್ಯ ನಮ್ಮ ಪುಣ್ಯ, ಮಳೆ ಕೂಡ ಇರಲಿಲ್ಲ, ಬಿಸಿಲು ಕೂಡ ಹೆಚ್ಚಿಗೆ ಇರಲಿಲ್ಲ. ನೋಡಿ, ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ.